ಈ ಬಡಪಾಯಿ ಮೇಲೆ ಪ್ರೀತಿ, ವಾತ್ಸಲ್ಯ, ದಯೆ, ಕರುಣೆ, ಕನಿಕರ, ಮಮತೆ, ಅಕ್ಕರೆ, ಅನುಕಂಪ ತೋರಿಸಿ ಸರ್. ಸರ್ ನಮಸ್ತೆ, ನನ್ನ ಹೆಸರು ಶಿವ ಅಂತ. ನಾನು ನಿಮ್ ಶಾಲೆಗೆ ಸೇರ್ಕೊಳ್ತೀನಿ. ಹೆಡ್ ಮಾಸ್ಟರ್ ನಂಬರ್ ಕೊಡಿ ಸರ್. ನಾನು ತುಂಬಾ ಒಳ್ಳೆ ಹುಡುಗ. ನಾನು ರಾಜ್ಯದಲ್ಲಿ ಮೊದಲ ರ್ಯಾಂಕ್ ಪಡಿತೀನಿ ಸರ್. ನೀವ್ ಹೇಳ್ದ ಕೇಳ್ತೀನಿ ಸರ್. ಶಾಲೆಯಲ್ಲಿ ಗಲಾಟೆ ಮಾಡಲ್ಲ, ಯಾರ ಜೊತೆಲೂ ಕಿತ್ತಾಡಲ್ಲ, ಯಾರಿಗೂ ಪರಿಚಯ, ಉಗುರು ಕಟ್ ಮಾಡ್ಕೊಂಡ್ ಬರ್ತೀನಿ, ಯೂನಿಫಾರ್ಮ್ ಹಾಕೊಂಡೇ ಶಾಲೆಗೆ ಬರ್ತೀನಿ ಸರ್. ಸರ್, ದಯವಿಟ್ಟು ನನಗೆ ಮಾಂಸದ ಊಟ ನೀಡಬೇಡಿ. ನನಗೆ ಒಂದು ಮೊಟ್ಟೆ, ಒಂದು ಬಾಳೆಹಣ್ಣು ಮತ್ತು ಸ್ವಲ್ಪ ಹಾಲು ತಟ್ಟೆಗೆ ಸುರಿದ್ರೆ ಸಾಕು. ನಮ್ಮ ಮನೆ ದೇವರಾಣೆಗೂ ನಾನು ಪ್ಯೂರ್ ವೆಜ್ ಸರ, ನನ್ ನಂಬಿ. ಇಷ್ಟೊತ್ತು ನನ್ನ ಮಾತು ಕೇಳಿದ್ ಸಾಕು. ಇವಾಗ 4ನೇ ತರಗತಿಯಲ್ಲಿ ಓದ್ತಿರೋ ಸೌಜನ್ಯ ಕತೆ ಹೇಳ್ತಾಳೆ, ಕೇಳಿಸ್ಕೊಳ್ಳೋಣ ಬನ್ನಿ. ಆಲ್ the best ಸೌಜನ್ಯ, ಕತೆ ಚೆನ್ನಾಗಿ ಹೇಳು.
ಒಬ್ಬ ಬೇಟೆಗಾರ ಹಕ್ಕಿಗಳಿಗಾಗಿ ಬಲೆಯನ್ನು ಬೀಸಿದನು. ಬಲೆಯಲ್ಲಿ ಕಾಳುಗಳನ್ನು ಹಾಕಿದನು. ಹಕ್ಕಿಗಳ ಗುಂಪು ಕಾಳುಗಳನ್ನು ನೋಡಿತು. ಕೆಲವು ಮರಿ ಹಕ್ಕಿಗಳು ಬಲೆಯನ್ನು ಗಮನಿಸಲಿಲ್ಲ. ಕಾಳು ತಿನ್ನಲು ಹೋಗಿ ಸಿಕ್ಕಿಕೊಂಡವು. ಚೀವ್ ಚೀವ್ ಎಂದು ಕೂಗಿಕೊಂಡವು. ಬೇಟೆಗಾರ ದೂರದಲ್ಲಿ ಬರುತ್ತಿರುವುದು ಕಂಡು ಕೂಡಲೇ ದೊಡ್ಡ ಹಕ್ಕಿಗಳು ಒಂದು ಉಪಾಯ ಹೂಡಿದವು. ಎಲ್ಲ ಸೇರಿ ಬಲೆಯನ್ನು ಹಿಡಿದು ಮೇಲೆ ಹಾರಿದವು. ಬೇರೆ ಕಡೆ ಹೋಗಿ ಮರಿಗಳನ್ನು ಬಿಡಿಸಿದವು. ಈ ಕಥೆಯ ನೀತಿ ಪಾಠವೇನೆಂದರೆ ಒಗ್ಗಟ್ಟಿನಲ್ಲಿ ಬಲವಿದೆ.
ಗಾಳಿ ಹೇಗೆ ಬೀಸುತ್ತದೆ?
ಊಟ ಗಪ ಗಪ, ನೀರು ಘಟ ಘಟ, ಹಾವು ಸರ ಸರ, ಬೆಂಕಿ ದಗ ದಗ,
ಏನದು?
ಮಳೆ ಪಟ ಪಟ.
ಗಂಟೆ ಹೇಗೆ ಬಾರಿಸಬೇಕು? ಪವನ್ ಹೇಗೆ ಕುಣಿಯುತ್ತಾನೆ? ನೀರು ಹೇಗೆ ಕುದಿಯುತ್ತದೆ? ಚಿನ್ನ ಹೇಗೆ ಹೊಳೆಯುತ್ತದೆ? ಜರಿ ಹೇಗೆ ಹರಿಯುತ್ತದೆ? ನಾವು ಚಳಿಯಲ್ಲಿ ಹೇಗೆ ನಡುಗುತ್ತೇವೆ? ಯಶಸ್ವಿನಿ ಕಣ್ಣು ಹೇಗೆ ಬಿಡುತ್ತಾಳೆ? ಪೊಲೀಸರು ಕಳ್ಳರನ್ನು ಹೇಗೆ ಎಳೆದುಕೊಂಡು ಹೋದರು?